ಚಿಕ್ಕಬಳ್ಳಾಪುರದ ಪತ್ರಕರ್ತರ ಭವನದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಪರಿಸರವಾದಿ ಚೌಡಪ್ಪ ಅವರು, ಸ್ವಾತಂತ್ರ್ಯ ನಂತರ ಭಾರತದ ಮೊದಲ ಬಜೆಟ್ ಇನ್ನೂರ ಐವತ್ತು ಕೋಟಿಯಾಗಿದ್ದರೆ ಪ್ರಸ್ತುತ ನಿನ್ನೆ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದ ಬಜೆಟ್ ಗಾತ್ರ ಬರೋಬ್ಬರಿ ಐವತ್ತಾರು ಲಕ್ಷ ಕೋಟಿ. ವರ್ಷ ವರ್ಷಕ್ಕೆ ಬಜೆಟ್ನಲ್ಲಿ ಹಣದ ಗಾತ್ರ ಹೆಚ್ಚುತ್ತಿದೆಯೇ ಹೊರತು ಜನರ ಬಡತನ ನಿರ್ಮೂಲನೆಯಾಗುತ್ತಿಲ್ಲ. ಇದಕ್ಕೆ ಕಾರಣ ಸ್ಥಳೀಯವಾಗಿ ಇರುವ ಸಮಸ್ಯೆಗಳು ಮತ್ತು ಅವುಗಳಿಗೆ ಪರಿಹಾರದ ಬಗ್ಗೆ ಸರ್ಕಾರಗಳು ಗಮನ ಹರಿಸದಿರುವುದೇ ಆಗಿದೆ ಎಂದು ಅವರು ಹೇಳಿದರು. ನರೇಂದ್ರ ಮೋದಿ ಅವರು ಪ್ರಧಾನಿಯಾದ ನಂತರ ದೇಶದಲ್ಲಿ ರಸ್ತೆ, ರೈಲ್ವೆ, ಕೈಗಾರಿಕೆ ಸೇರಿದಂತೆ ಇತರೆ ಅಭಿವೃದ್ಧಿ ಗಣನೀಯ ಪ್ರಮಾಣದಲ್ಲಿ ಹೆಚ್ಚಳವಾಗಿದೆ. ಆದರೆ ದೇಶದ ಪ್ರಧಾನ ಕಸುಬಾದ ಕೃಷಿ ಮಾತ್ರ ಅಭಿವೃದ್ಧಿಯಾಗುವ ಬದಲು ಅವಸಾನದತ್ತ ಸಾಗುತ್ತಿದೆ. ಲಕ್ಷಾಂತರ ಮಂದಿ ಕೃಷಿ ಕೈಬಿಟ್ಟು ಹೊರಬರುತ್ತಿದ್ದಾರೆ. ಇದಕ್ಕೆ ಕಾರಣ ಕೃಷಿಗೆ ಅಗತ್ಯವಿರುವ ಮೂಲ ಸೌಕರ್ಯಗಳನ್ನು ಒದಗಿಸುವಲ್ಲಿ ಸರ್ಕಾರಗಳು ವಿಫಲವಾಗಿರುವುದೇ ಆಗಿದ್ದು, ಈ ನಿಟ್ಟಿನಲ್ಲಿ ದೇಶದಲ್ಲಿ ಮಂಡಿಸುವ ಆಯವ್ಯಯಗಳು ಹಣದ ಜೊತೆಗೆ ನೀರಿನ ಬಜೆಟ್ಗಳಾಗಿದ್ದರೆ ಮಾತ್ರ ಸಾಧ್ಯ ಎಂದರು. ದೇಶದಲ್ಲಿ ಜನಸಂಪತ್ತು ಸದ್ಬಳಕೆ ಆಗುತ್ತಿಲ್ಲ ಎಂಬುದು ಬಹಿರಂಗ ಸತ್ಯ. ನದಿ ನೀರು ಉಳಿವಿಗೆ ಕನಿಷ್ಠ ಪ್ರಯತ್ನ ಆಗಲಿಲ್ಲ. ಈ ಹಿಂದೆ ವಿರೋಧ ಪಕ್ಷದಲ್ಲಿದ್ದಾಗ ಡಿಕೆ ಶಿವಕುಮಾರ್ ಅವರು ಮೇಕೆದಾಟು ಯೋಜನೆ ಜಾರಿಗೆ ಆಗ್ರಹಿಸಿ ಪಾದಯಾತ್ರೆ ಮಾಡಿದರು. ಆದರೆ ಈಗ ನೀರಾವರಿ ಸಚಿವರಾಗಿದ್ದರೂ ಯಾಕೆ ಮೇಕೆದಾಟು ಬಗ್ಗೆ ಪ್ರಸ್ತಾಪ ಮಾಡುತ್ತಿಲ್ಲ ಎಂದು ಚೌಡಪ್ಪ ಪ್ರಶ್ನಿಸಿದರು. ಇನ್ನು ನದಿ ಜೋಡಣೆಯಿಂದ ದೇಶದ ಬರಪೀಡಿತ ಅಂದರೆ ನೀರಿನ ಕೊರತೆ ಇರುವ ಪ್ರದೇಶಗಳ ಕೃಷಿ ಅಭಿವೃದ್ಧಿಗೆ ಸಹಕಾರಿಯಾಗಲಿದೆ. ಆದರೆ ಈ ಬಗ್ಗೆ ಗಮನ ಹರಿಸೋರೇ ಇಲ್ಲವಾಗಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಅಲ್ಲದೆ ನದಿ ಜೋಡಣೆ ಬೇಡ ಎಂದು ರಾಜ್ಯದ ಎಚ್ ಕೆ ಪಾಟೀಲ್ ಅವರು ಸುಪ್ರೀಂ ಕೋರ್ಟ್ಗೆ ಪ್ರಮಾಣ ಪತ್ರ ಸಲ್ಲಿಸಿದ್ದಾರೆ. ನದಿ ಜೋಡಣೆ ಬೇಡ ಎನ್ನುವ ರಾಜ್ಯ ಕಾಂಗ್ರೆಸ್ನವರು ಮೇಕೆದಾಟು ಬೇಕು ಎಂದು ಪಾದಯಾತ್ರೆ ಮಾಡ್ತಾರೆ, ಇದು ಯಾವ ರಾಜಕಾರಣ ಎಂದು ಪ್ರಶ್ನಿಸಿದರು. ಇನ್ನು ದೇಶದಲ್ಲಿಯೇ ಅತಿ ಹೆಚ್ಚು ನೀರಿನ ಕೊರತೆ ಎದುರಿಸುತ್ತಿರುವ ಪ್ರದೇಶಗಳಲ್ಲಿ ಬೆಂಗಳೂರು ಸುತ್ತಮುತ್ತಲಿನ ಎಂಬತ್ತು ತಾಲೂಕುಗಳಿವೆ. ಈ ಎಲ್ಲಾ ತಾಲೂಕುಗಳಿಗೆ ಕನಿಷ್ಠ ನೂರ ಎಂಬತ್ತು ಟಿಎಂಸಿ ನೀರಿನ ಅಗತ್ಯವಿದೆ. ಆದರೂ ಈ ಭಾಗಕ್ಕೆ ಅಗತ್ಯವಿರುವ ನೀರಿನ ಪ್ರಮಾಣ ಮತ್ತು ಅದು ದೊರೆಯುವ ಮೂಲಗಳ ಬಗ್ಗೆ ಪರಿಶೀಲನೆ ನಡೆಸುವತ್ತ ಸರ್ಕಾರಗಳು ಮಾತ್ರ ಗಮನ ಹರಿಸುತ್ತಿಲ್ಲ ಎಂದು ಆರೋಪಿಸಿದರು. ಪ್ರಸ್ತುತ ದೇಶದ ತೊಂಬತ್ತು ಕೋಟಿ ಜನ ಇನ್ನೂ ಬಿಪಿಎಲ್ ಆಗಿದ್ದಾರೆ. ನೀರು, ಕೃಷಿ, ವಿದ್ಯುತ್, ಅರಣ್ಯ ನೀಡಿದರೆ ಎಲ್ಲರೂ ಅಭಿವೃದ್ಧಿಯಾಗಲಿದ್ದಾರೆ. ದೇಶದ ಶೇಕಡ ಎಪ್ಪತ್ತು ಜನರಿಗೆ ಅಗತ್ಯವಿರುವ ಮೂಲಸೌಕರ್ಯ ನೀಡಿದರೆ ಅವರ ಕಾಲು ಮೇಲೆ ಅವರು ನಿಲ್ಲಲು ಸಹಕಾರಿಯಾಗಲಿದೆ. ಹಾಗಾಗಿ ಜನಹಿತ ಬಜೆಟ್ ಮಂಡನೆಯಾಗಬೇಕು, ಅದು ನೀರಾವರಿ ಬಜೆಟ್ ಆಗಬೇಕು. ದೇಶದಲ್ಲಿ ನೀರು ಮತ್ತು ಹಣ ಸಮರ್ಪಕ ಹಂಚಿಕೆಯಾಗುತ್ತಿಲ್ಲ. ಕೃಷ್ಣ, ಕಾವೇರಿ ಸೇರಿದಂತೆ ಇತರೆ ಮೂಲಗಳಿಂದ ನೀರು ನೀಡುವ ಕೆಲಸಗಳಾಗಬೇಕು. ಆದರೆ ಅದನ್ನು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಮಾಡುತ್ತಿಲ್ಲ ಎಂದರು.
ಈಗಲೂ ಸುಮಾರು ನಲವತ್ತೈದು ಸಾವಿರ ಟಿಎಂಸಿ ನೀರು ಸಮುದ್ರ ಸೇರುತ್ತಿದೆ. ಎತ್ತಿನಹೊಳೆ ಎಂಬ ಅವೈಜ್ಞಾನಿಕ ಯೋಜನೆ ಮುಂದಿಟ್ಟುಕೊಂಡು ಇಲ್ಲಿ ರಾಜಕಾರಣ ಮಾಡಲಾಗುತ್ತಿದೆ. ಆದರೆ ಎತ್ತಿನಹೊಳೆ ಯೋಜನೆಯಿಂದ ಒಂದು ಹನಿ ನೀರು ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗಳಿಗೆ ಬರಲು ಸಾಧ್ಯವಿಲ್ಲ. ಬಜೆಟ್ ಕೇವಲ ಆಶಾಗೋಪುರವಾಗಿದೆ. ಇಂತಹ ವ್ಯವಸ್ಥೆ ಸರಿಪಡಿಸಬೇಕು. ನೀರಾವರಿಯಲ್ಲಿಯೂ ಕ್ರಾಂತಿಕಾರಕ ಬದಲಾವಣೆ ಕಾಣಬೇಕು. ಜನರ ಹೊರೆ ಕಡಿಮೆ ಮಾಡೋ ಬಜೆಟ್ ಆಗಬೇಕು. ಆದರೆ ಹೊರೆ ಹೆಚ್ಚಾಗುತ್ತಲೇ ಇದೆ, ಅಸಮಾನತೆ ಹೆಚ್ಚಾಗುತ್ತಲೇ ಇದೆ. ನೀರು ಮತ್ತು ಹಣ ಸಮಾನ ಹಂಚಿಕೆ ಆಗಬೇಕು. ಆಗ ಮಾತ್ರ ಸಮಾನತೆ ಕಾಣಲು ಸಾಧ್ಯ ಎಂದರು.
ಇಡೀ ಪ್ರಪಂಚ, ಇಡೀ ನಮ್ಮ ದೇಶದಲ್ಲೇ ಅತ್ಯಂತ ಅಂತರ್ಜಲ ಅಭಾವ ಇರ್ತಕ್ಕಂಥದ್ದು ಮೂರು ನಾರ್ತ್ ಪಿನಾಕಿನಿ, ಪಾಲಾರ್ ಮತ್ತು ಸೌತ್ ಪಿನಾಕಿನಿ. ಇದು ನಾನೇ ಹೇಳಿರ್ತಕ್ಕಂಥದ್ದಲ್ಲ, ಕೇಂದ್ರ ಸರ್ಕಾರ ಬಿಡುವ ಬಿಡುಗಡೆ ಮಾಡಿರ್ತಕ್ಕಂಥ ರಿಪೋರ್ಟ್ಸು. ನೀವು ಯಾವಾಗಲೂ ಸೆಮಿನಾರ್ ಮಾಡಿದ್ರೆ ನಾನು ಸಮಗ್ರ ಮಾಹಿತಿ ಕೊಡ್ತೀನಿ. ರಾಜಸ್ಥಾನದ ಲೂನಿ ಬಿಟ್ಟರೆ ಅತ್ಯಂತ ಅಂತರ್ಜಲ ಅಭಾವ ಇರ್ತಕ್ಕಂಥದ್ದು ಇಡೀ ರಾ ಇಡೀ ದೇಶದಲ್ಲೇ ಪಿನಾಕಿನಿ ಬೇಸಿನ್, ಪಾಲಾರ್ ಬೇಸಿನ್. ಇದು ಕೇಂದ್ರ ಸರ್ಕಾರಕ್ಕೆ ಗೊತ್ತು, ಅವರೇ ವರದಿ ಕೊಟ್ಟಿದ್ದಾರೆ. ಅದಕ್ಕೆ ನೂರ ಎಂಬತ್ತು ಟಿ ಎಂ ಸಿ ಕೃಷ್ಣಾ ನೀರನ್ನು, ಅಲೋಕೇಟೆಡ್ ವಾಟರನ್ನು ಆ ಕೇಂದ್ರ ಸರ್ಕಾರ ಕೂಡ ಒಂದು ಯೋಜನೆ ಮಾಡಿದೆ. ಏನು, ಆ ಕೃಷ್ಣಾ ನೀರನ್ನು ಆಲ ನಾರಾಯಣಪುರಕ್ಕೆ ಹಾಕಿ, ಅಲ್ಲಿಂದ ತುಂಗಭದ್ರಾ ಡ್ಯಾಮ್ಗೆ ಹಾಕಿ, ಅಲ್ಲಿಂದ ವಾಣಿವಿಲಾಸ ತೀರಕ್ಕೆ ಹಾಕಿ, ನಮ್ಮ ಈ ನಂದಿ ಬುಡದ ಬುಡಕ್ಕೆ ಬಿಟ್ಟರೆ ಹದಿನಾರು ನದಿಗಳಿಗೆ ಬಿಟ್ಟರೆ ಒಂಬತ್ತು ಸಾವಿರದ ಮುನ್ನೂರು ಕೆರೆಗಳಿಗೆ ಹೋಗ್ತವೆ. ಇದರಿಂದ ಮುನ್ನೂರ ಅರವತ್ನಾಲ್ಕು ಟಿ ಎಂ ಸಿ ನೀರು. ಈ ಯೋಜನೆಯನ್ನು ಕೇವಲ ಒಂದು ಲಕ್ಷ ಕೋಟಿ ಐದು ವರ್ಷಗಳಲ್ಲಿ ಕೇಂದ್ರ ಸರ್ಕಾರ ಒಂದು ಇಪ್ಪತ್ತೈದು ಸಾವಿರ ಕೋಟಿ, ಎಪ್ಪತ್ತೈದು ಸಾವಿರ ಕೋಟಿ ಕೇಂದ್ರ ಕೇಂದ್ರ ಸರ್ಕಾರ ಕೊಡ್ತದೆ. ಈ ಕೇಂದ್ರ ಸರ್ಕಾರನೇ ಹನ್ನೊಂದು ಲಕ್ಷ ಕೋಟಿ ನದಿ ಜೋಡಣೆ ಕೊಡ್ತೀವಿ ಅಂತೇಳಿ ಸುಪ್ರೀಂ ಕೋರ್ಟ್ಗೆ ಮೊನ್ನೆ ಕೂಡ ಒಂದು ಅಫಿಡವಿಟ್ ಕೊಟ್ಟಿದ್ದಾರೆ. ಇದನ್ನು ಯಾಕೆ ನಮ್ಮವರು, ನಮ್ಮ ಸಂಸದರು ಅದನ್ನು ರೈಸ್ ಮಾಡ್ತಾ ಇಲ್ಲ? ಬರೀ ಹಣ ನೀವು ಹಂಚಿಕೆ ಮಾಡಿದ್ರೆ ಸಾಕಾ? ಎಪ್ಪತ್ತೈದು ವರ್ಷ ಹೋದರೂ ಕೂಡ ಬಡತನದಿಂದ ಆಚೆ ಬರೋಕ್ಕಾಗ್ತಾ ಇಲ್ಲ. ನೀವು ನೀರಿನ ಹಂಚಿಕೆ ಮಾಡಬೇಕು, ನೀರಿನ ನೀರಾವರಿ ಬಜೆಟ್ ಮಾಡಬೇಕು, ನೀರಿನ ಬಜೆಟ್ ಮಾಡಬೇಕು. ಇದನ್ನು ಮತ್ತೆ ಇನ್ನೊಂದು ನನ್ನ ಬೇಡಿಕೆ ಏನು ಅಂತ ಹೇಳಿದ್ರೆ, ಈ ಎಪ್ಪತ್ತೈದು ವರ್ಷಗಳಾದರೂ ಕೂಡ ದೇಶದ ಬಡವರ ಎಪ್ಪತ್ತು ಜನ ಇರ್ತಕ್ಕಂತಹ ಅವರು ಬಡ ಬಡತನ ನಿರ್ಮೂಲನ ಆಗಿಲ್ಲ. ಎಂಟೈರ್ ನಿಮ್ಮ ಏನು ಬಜೆಟ್ಟು ಪ್ರೋಸೆಸ್ ಇದೆ, ಆ ಪ್ರೋಸೆಸ್ಸನ್ನೇ ಬದಲಾವಣೆ ಆಗಬೇಕಾಗಿದೆ ರಾಜ್ಯ ಕೇಂದ್ರ ಸರ್ಕಾರದ್ದು. ನಾನು ಈ ಬಗ್ಗೆ ಸುಪ್ರೀಂ ಕೋರ್ಟಲ್ಲಿ ಒಂದು ದಾಖಲೆ ಕೂಡ ಒಂದು ಅಪೀಲ್ ಮಾಡಬೇಕು ಅಂತಿದ್ದೀನಿ. ಎಪ್ಪತ್ತೈದು ವರ್ಷಗಳಲ್ಲಿ ಈ ಬಜೆಟ್ಗಳೆಲ್ಲ ಯಾರು ತ ಯಾರು ಉದ್ಧಾರ ಮಾಡ್ತಾ ಇದ್ದೇವೆ, ಮತ್ತು ತೊಂಬತ್ತು ಕೋಟಿ ಜನ ಬಿ ಪಿ ಎಲ್ ಕೆಳಗೆ ಇದ್ದಾರೆ ಅಂತ ಒಂದಾದರೆ ಈ ಬಜೆಟ್ಗಳೆಲ್ಲ ಎಲ್ಲಿ ಹೋಗ್ತಾ ಇದ್ದಾವೆ, ಸಾರ್ವಜನಿಕ ಹಣ ಹೇಗೆ ಪೋಲಾಗ್ತಾ ಇದೆ ಅಂತಕ್ಕಂಥದ್ದನ್ನು ನೀವು ಬದಲಾವಣೆ ಮಾಡಬೇಕು. ಏನೇ ಅಂತ ಹೇಳಿದ್ರೆ, ಪ್ರತಿ ಹಳ್ಳಿ ಕೂಡ ಲೋಕಲ್ ಬಡ್ಜೆಟ್ ಏನು ಅಂತ ಹೇಳಿದ್ರೆ, ಗ್ರಾಮ ಮಟ್ಟದಿಂದ ಪ್ರತಿಯೊಂದು ಗ್ರಾಮದ್ದು, ಈ ಐದು ಲಕ್ಷ ಗ್ರಾಮಗಳಿದ್ದಾವೆ ನಮ್ಮ ದೇಶದಲ್ಲಿ, ಪ್ರತಿ ಗ್ರಾಮಕ್ಕೂ ಒಂದು budget.
Ambareesh, C T V news, Chikkaballapur.